ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವಾಲ್ಮೀಕಿ ನಗರದ ಬಸವಣ್ಣನ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಆಚರಣೆ. ಗಂಗಾವತಿ ನಗರದ ಜಯನಗರದ ಮೂರನೇ ವಾರ್ಡ್ನ ವಾಲ್ಮೀಕಿ ನಗರದಲ್ಲಿ ಬಸವಣ್ಣ ಗುಡಿಯ ಹನ್ನೊಂದನೇ ವರ್ಷದ ವಾರ್ಷಿಕೋತ್ಸವ ಪೂಜಾ ಕಾರ್ಯಕ್ರಮ ವಾರ್ಡಿನ ಗುರು ಹಿರಿಯರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ನೆರವೇರಿತು. ಸ್ಥಳೀಯರು, ಭಕ್ತರು ಹಾಗೂ ವಾರ್ಡಿನ ಯುವಕರು, ಮಹಿಳೆಯರು, ಬಂಧು ಬಳಗದವರು ಮತ್ತು ಗುರು ಹಿರಿಯರು ಹೆಚ್ಚಿನ ಸಂಖ್ಯೆಯಲ್ಲಿ ಹಾಜರಾಗಿ ಪೂಜಾ ವಿಧಿಗಳಲ್ಲಿ ಭಾಗವಹಿಸಿ ದರ್ಶನ ಪಡೆದರು. ಭಕ್ತರ ಸಮೂಹಗಾನ, ಭಜನಾ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳ ಮೂಲಕ ವಾತಾವರಣ ಭಕ್ತಿಮಯವಾಯಿತು. ಪೂಜಾ ನಂತರ ಪ್ರಸಾದ ವಿತರಣೆ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮ ನಡೆಯಿತು.
ಬಾ ಉಲೇಶ, ಬಾ ಬಸವ, ಬಾರ ಬಾರ್ಲೆ ಬಾರ. ಇಲ್ಲೇ ಬಾ, ಇಲ್ಲೇ.
ನಮಃ ನಮಃ ವಿಶ್ವೇಶ್ವರಾಯ ನಮಃ ಓಂ ಹರಾಯ ನಮಃ ಓಂ ಮಗನೇತ್ರಾಯ ನಮಃ ಓಂ ಭವಕ್ತ್ರಾಯ ನಮಃ ಓಂ ಸಹಸ್ರಾಕ್ಷಾಯ ನಮಃ ಓಂ ಸಹಸ್ರಪದೇ ನಮಃ ಓಂ ಅಪವರ್ಗಪ್ರದಾಯ ನಮಃ ಓಂ ಅನಂತಾಯ ನಮಃ ಓಂ ತಾರಕಾಯ ನಮಃ ಓಂ ಪರಮೇಶ್ವರಾಯ ನಮಃ ಓಂ ಬಸವೇಶ್ವರಾಯ ನಮಃ ಓಂ ಶತಸಹಸ್ರಾಯ ನಮಃ ಶ್ರೀಶೈಲ ಮಲ್ಲಿಕಾರ್ಜುನ.
ನಮಃ. ಓಂ ಶಿವಾಯ ನಮಃ.
ಶಿವಾಯ ನಮಃ. ಓಂ ನಮಃ ಶಿವಾಯ.
बसवेश्वर महाराज को जय। श्री कोटूर बसवेश्वर महाराज को जय। श्री चन्नमल्ल चन्नमल्लिकार्जुन महाराज को जय।
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.